ಇನ್ನು Govind Karjol ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ನ ಕೊನೆಯ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ್ತಾರೆ ರಾಜ್ಯದಲ್ಲಿ ಅಂತ ಬಳ್ಳಾರಿಯಲ್ಲಿ ಸಂಸದ ಗೋವಿಂದ ಕಾರಜೋಳ ಭವಿಷ್ಯ ನುಡಿದಿದ್ದಾರೆ. ಶಾಸಕ ಭರತ್ ರೆಡ್ಡಿಯನ್ನ ಕೂಡಲೇ ಬಂಧಿಸಬೇಕು. ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಐವತ್ತು ಲಕ್ಷ ಡೆಪಾಸಿಟ್ ಇಡಿ ಅಂತ ಹೇಳ್ತಾರೆ ಇಲ್ಲಿ. ಈ ಸರ್ಕಾರದ ಕಾರ್ಯವೈಖರಿ ಹಿಂಗಿದೆ. ಬ್ರಿಟಿಷರು ಕೂಡ ಸಭೆ ಸಮಾರಂಭಗಳಿಗೆ ಅಡ್ಡಿಪಡಿಸಿರಲಿಲ್ಲ. ಕಾಂಗ್ರೆಸ್ ಸರ್ಕಾರವನ್ನು ಓಡಿಸೋ ಕಾಲ ಹತ್ರ ಬಂದಿದೆ ಅಂತ ಕಾರಜೋಳ ಮಾತನಾಡಿದರು.
ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯ್ತು. ಅವ್ರ ದುರಾಡಳಿತ, ಅವ್ರ ಭ್ರಷ್ಟಾಚಾರ, ಅಭಿವೃದ್ಧಿ ರಹಿತ ಆಡಳಿತಕ್ಕೆ ಜನ ರೋಷ್ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕೊನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗ್ತಾರೆ. ನಾ ಬಳ್ಳಾರಿ ನೆಲದೊಳಗೆ ನಿಂತು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಕೊನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಭವಿಷ್ಯ ಅಲ್ಲ, ನಾನು ಶರಣರ ನಾಡದಿಂದ ಬಂದವ, ಭವಿಷ್ಯದ ಬಗ್ಗೆ ಅಲ್ಲ, ವಸ್ತುಸ್ಥಿತಿ ಸತ್ಯವನ್ನು ಹೇಳ್ತೇನೆ. ಕಾಲಜ್ಞಾನಿಗಳ ಥರ ಹೇಳೋದು ನಮಗೆ ರೂಢಿ. ಬಳ್ಳಾರಿ ನೆಲದಲ್ಲಿ ಗುಂಡಿನ ದಾಳಿ ಮಾಡಿಸಿ ಅವ್ರ ಶಾಸಕ ಏನು ಅಮಾಯಕರನ್ನು ಕೊಂದಿದಾನ, ಅದರ ಬಗ್ಗೆ ಸಿದ್ದರಾಮಯ್ಯನವರು ನಿಷ್ಪಕ್ಷಪಾತವಾಗಿ ಭರತ್ ರೆಡ್ಡಿನ ಅರೆಸ್ಟ್ ಮಾಡಬೇಕಾಗಿತ್ತು, ಅವನ ಕೇಸಿನಲ್ಲಿ ತರಬೇಕಾಗಿತ್ತು. ಅದನ್ನು ಬಿಟ್ಟು ದುರಾಡಳಿತ ಮಾಡಿ ಅವನ ಮೇಲೆ ಕೇಸ್ ಹಾಕದೇನೆ ನಿರಪರಾಧಿಗಳು ಯಾರು ಅದಕ್ಕೆ ಕಾರಣೀಭೂತರಲ್ಲ, ಅವ್ರ ಬಗ್ಗೆ ಇವತ್ತು.
ಇದು Asianet News Network ಪ್ರಸ್ತುತಿ.